ಇದು ನಾನು ತಗೊಂಡಾಗ ಪಕ್ಕ ಬಂಜರ್ ಭೂಮಿ, ಇದರಲ್ಲಿ ಏನು ಬೆಳೆಯೋಕ್ಕಾಗಲ್ಲ ಅಂತ ಹೇಳಿ ಮೋಸ್ಟ್ ನೆಗ್ಲೆಕ್ಟೆಡ್ ಲ್ಯಾಂಡ್ ಅಂತ ಹೇಳಿ ಹಳ್ಳಿ ಜನ ಎಲ್ಲ ಇದನ್ನು ಕೈ ಬಿಟ್ಬಿಟ್ಟಿದ್ರು ಸರ್.
ಈ
ಇಲ್ಲಿ ನಾನು ದೇವಸ್ಥಾನ ಅಂತ ಮಾಡಿದ್ಮೇಲೆ ನನಗೂ ತುಂಬ ಒಳ್ಳೇದಾಗಿರೋದ್ರಿಂದ ಇಲ್ಲಿ ಪ್ರತಿ ತಿಂಗಳು ಶುದ್ಧ ಪಂಚಮಿ ದಿನದಂದು ಇಲ್ಲೊಂದು ಪಂಚಾಮೃತ ಅಭಿಷೇಕ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಭತ್ತ ಬೆಳೆಯುವಂಥ ನಾಡು, ಭತ್ತದ ನಾಡೇ ಕೆ ಆರ್ ನಗರ. ಹಾಗಾಗಿ ಇವರಿಗೆ ಭತ್ತ ಬೆಳೆಯೋದ್ರಲ್ಲಿ ಇರುವಂಥ ಆಸಕ್ತಿ ತೋಟ ಮಾಡೋದ್ರಲ್ಲಿ ಇಲ್ಲ. ಇವರು ಆದಿಶೇಷ ಸ್ವಾಮಿಗಳು, ಇದು ಅನಂತ ಪದ್ಮನಾಭ, ಪದ್ಮಾವತಿ ಕಾಲು ಒತ್ತುತ್ತಾ ಇರುವಂಥದ್ದು.
ಹ್ಮ್ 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 ಹ್ಮ್
ಆ ನಾನು ಮೈಸೂರಿಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗ್ತೀನಿ, ಇಲ್ಲಿ ಬಂದ್ಬಿಟ್ಟು ಬರ್ಮುಡ ಚಡ್ಡಿ ಹಾಕೊಂಡು ಗುದ್ಲಿ ಹಿಡಿಯೋಕ್ಕೂ ರೆಡಿ ಇರ್ತೀನಿ ನಾನು.
ಅಲ್ವಾ?
ಶಿಲೆಗೆ ನಾನು ಪೂಜೆ ಮಾಡೋಕೆ ಶುರು ಆದ್ಮೇಲೆ ಆ ಶಿಲೆನಲ್ಲಿ ಆ ಸ್ವಾಮಿ ಆಕಾರ ಮೂಡ್ತಾ ಇರೋದು. ಅದು ಋಣ ವಿಮೋಚನ ಅನಂತ ಪದ್ಮನಾಭ ಅಂತ.
ಹ್ಮ್ ಹ್ಮ್
ಹಾಗಾಗಿ ಯಾರಿಗೆ ಸಾಲ ಅಥವಾ ದುಡ್ಡಿನ ಸಮಸ್ಯೆ ಇರುತ್ತೆ ಅನ್ನೋಂಥವ್ರಿಗೆ ಬಹಳಷ್ಟು ಜನ ಅದಕ್ಕೋಸ್ಕರ ಬರ್ತಾರೆ. ಈಗ ಇಲ್ಲಿ ಸ್ವಾಮಿಗಳಿಗೆ ನಾವು ದುಡ್ಡಿಂದನೇ ಅಭಿಷೇಕ ಮಾಡ್ತೀವಿ.
ಹ್ಮ್ ಹ್ಮ್
ಇದೆಲ್ಲ ಅಭಿಷೇಕ ಮಾಡಿರುವಂಥದ್ದೇನೆ. ನಾವ್ ಏನೇ ಮಾಡಿದ್ರು ನಾವು ಒಂದು ದಿನ ನಾಟಕ ಮಾಡೋದಕ್ಕೋಸ್ಕರ ಈ ಭೂಮಿ ಮೇಲೆ ಬಂದಿಲ್ಲ
ಸರ್, ನಾನಿಲ್ಲಿ ಕಾಣಬಹುದು ಆಧ್ಯಾತ್ಮಿಕತೆ, ಧ್ಯಾನಧಾಮ ಇಂಟರ್ನ್ಯಾಷನಲ್ ಸ್ಪಿರಿಚುವಲ್ ಹೋಮ್. ಹೇಗೆ
ಸರ್. ಅದು ನಂದು ವೃತ್ತಿ, ಇದು ನಂದು ಪ್ರವೃತ್ತಿ.
ಪ್ರವೃತ್ತಿ? ಈ ಎರಡನೇ ಪ್ರವೃತ್ತಿ.
ಹೌದು.
ಓಕೆ.
ಈ ಪ್ರವೃತ್ತಿ ಏನು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಧ್ಯಾತ್ಮಿಕತೆ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಅವನು ಗಾಡ್ ಫಿಯರಿಂಗ್ ಇಲ್ಲದೆ, ಆಧ್ಯಾತ್ಮಿಕ ಇಲ್ಲದೆ ಅವನ ಜೀವನದಲ್ಲಿ ಮುಂದೆ ಬರೋದಕ್ಕೆ ಅಥವಾ ಒಂದು ಯಶಸ್ಸು ಸಾಧಿಸೋದಕ್ಕೆ ಅಥವಾ ಅವನ್ನ ಒಂದು ರೋಲ್ ಮಾಡ್ಲಾಗ ಯಾರಾದರೂ ತಗೋಬೇಕು ಅಂತ ಹೇಳಿದ್ರೆ ಇವೆಲ್ಲ ತುಂಬ ಅವಶ್ಯಕತೆ.
ಹ್ಮ್ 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 ಹ್ಮ್
ನಾನೊಂದು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದನೂ ಈ ಧ್ಯಾನದಲ್ಲಿ ಅಭ್ಯಾಸ ಮಾಡ್ಕೊಳ್ತಾ ಬಂದಿದ್ದೀನಿ.
ಓಕೆ.
ಹಾಗಾಗಿ ಇದನ್ನು ಧ್ಯಾನಧಾಮ ಇಂಟರ್ನ್ಯಾಷನಲ್ ಸ್ಪಿರಿಚುವಲ್ ಹೋಮ್ ಅಂತಲೂ ಕೂಡ ಮಾಡಿದ್ದೀನಿ. ದೇಶ ವಿದೇಶಗಳಿಂದನೂ ಇಲ್ಲಿ ಭಾಳಷ್ಟು ಜನ ಬಂದು ಧ್ಯಾನ ತರಗತಿಗಳನ್ನ ಅಟೆಂಡ್ ಮಾಡಿ ಧ್ಯಾನ ತರಗತಿಗಳನ್ನ ಅಟೆಂಡ್ ಮಾಡಿ ಅವರು ಹೋಗಿದ್ದು ಉಂಟು.
ಹ್ಮ್ ಅಂದ್ರೆ ನಿಮ್ಮ ಒಂದು ಹದಿನೈದು ವರ್ಷದಿಂದ ನೀವು ಈ ಆಧ್ಯಾತ್ಮಿಕ ಕಡೆಗೂ ನಿಮ್ಮದೊಂದು ಇದುಂಟು, ಒಲವುಂಟು.
ಹೌದು, ನಾನು ತೋಟ ಅಂತ ಮಾಡಿ ಇಲ್ಲಿಗೆ ಬರಬೇಕು ಅನ್ನೋ ಉದ್ದೇಶನೇ ಧ್ಯಾನದೇ ಮೂಲ. ನನ್ನ ಹತ್ರ ಧ್ಯಾನದ ಇಲ್ಲ ಅಂತ ಹೇಳಿದ್ರೆ ನಾನು ಈ ಥರ K R S back water ಮುಂದೆ ಜಮೀನು ಹುಡ್ಕೊಂಬಂದು ಭೂಮಿ ಮಾಡಬೇಕು ಅನ್ನೋದು ಇರ್ತಾನೆ ಇರಲಿಲ್ಲ.
ಹೌದು. ಇಲ್ಲಿ ನಾನು ಕೃಷಿ ಬಗ್ಗೆ ನಾನು ಮಾತೇ ಆಡಲಿಲ್ಲ ಸರ್ ಇಷ್ಟೊತ್ತು. ಈಗ ನಾನು ಕೇಳಬೇಕು, ಈ ಭೂಮಿ ನಿಮಗೆ ಹಚ್ಚ ಹಸಿರಾಗಿ ಇವತ್ತು ಕಾಣ್ತಾ ಇದೆ.
ಹೌದು.
ಹಾಂ, ಇದನ್ನ ಯಾವ ಒಂದು ಹಂತದಲ್ಲಿ ಇದ್ದಾಗ ನೀವು ತಗೊಂಡಿದ್ದಂಥದ್ದು, ಹಾಂ, ಆಗ ಹೇಗಿತ್ತು, ಈಗ ಹೇಗಿದೆ, ಈ ಬೌಂಡ್ರಿ ಎಷ್ಟು, ಏನು ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಲ್ಲ.
ಹಾಂ ನಾನು ಮೊದಲಿಗೆ ತಗೊಂಡಾಗ ಐದು ಎಕರೆಯಿಂದ ಸ್ಟಾರ್ಟ್ ಮಾಡಿ ಇವತ್ತೊಂದು ಇಪ್ಪತ್ತ್ಮೂರು ಎಕರೆ ವಿಶಾಲವಾದ ಭೂಮಿ ತನಕ ಆಗಿದೆ.
ಹ್ಮ್ ಹ್ಮ್
ಅದೆಲ್ಲ ಪರಮಾತ್ಮನ ಕೃಪೆ. ಮುಂದಿನ ದೇವಸ್ಥಾನಕ್ಕೂ ಅಲ್ಲಿ ಹೋಗೋಣ. ಆದರೆ ಇದು ನಾನು ತಗೊಂಡಾಗ ಪಕ್ಕ ಬಂಜರ್ ಭೂಮಿ, ಇದರಲ್ಲಿ ಏನು ಬೆಳೆಯೋಕ್ಕಾಗಲ್ಲ ಅಂತ ಹೇಳಿ ಮೋಸ್ಟ್ ನೆಗ್ಲೆಕ್ಟೆಡ್ ಲ್ಯಾಂಡ್ ಅಂತ ಹೇಳಿ ಹಳ್ಳಿ ಜನ ಎಲ್ಲ ಇದನ್ನು ಕೈ ಬಿಟ್ಬಿಟ್ಟಿದ್ರು.
ಈ ಕೆ ಆರ್ ಎಸ್ ಇನ್ನ ನೀರು ಇಷ್ಟು ಸಮೀಪವಾಗಿ ಇದ್ರೂ ಕೂಡ.
ಹೌದು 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 ಹೌದು.
ಹಾ
ಇದು ಭತ್ತ ಬೆಳೆಯುವಂಥ ನಾಡು, ಭತ್ತದ ನಾಡೇ ಕೆ ಆರ್ ನಗರ. ಹಾಗಾಗಿ ಇವರಿಗೆ ಭತ್ತ ಬೆಳೆಯೋದ್ರಲ್ಲಿರುವಂಥ ಆಸಕ್ತಿ ತೋಟ ಮಾಡೋದ್ರಲ್ಲಿ ಇಲ್ಲ.
ಹಾ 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 ಸೊ ಆದರೆ ನಿಮಗೆ ಈ ತೋಟಗಾರಿಕೆ ಬೆಳೆ ಇಲ್ಲಿಗೆ ಹೊಸದಾದ್ರೂ ಕೂಡ ತೋಟಗಾರಿಕೆ ನಿಮಗಿಲ್ಲಿ ಮಾಡೋದಕ್ಕೆ ಜನಗಳು ಸಿಗ್ತಾರ?
ನಾನು ಜನ ಸಿಗ್ತಾರೆ ಇಲ್ಲ ಅನ್ನೋದನ್ನ ಅವ್ರನ್ನ ನಂಬ್ಕೊಂಡು ನಾನು ತೋಟ ಮಾಡಿಲ್ಲ ಸರ್. ನಾನು ತೋಟ ಮಾಡಬೇಕು ಅಂತ ಬಂದಿದ್ದೀನಿ. ನನ್ನ ಕೈ ಕಿತ್ಕೊಂಡು, ಕೈಲಿರೋ ಕೆಲಸ ಕಿತ್ಕೊಂಡು ಅವ್ರು ಕೆಲಸ ಮಾಡಿದ್ರೆ ಅವ್ರಿಗೂ ಒಂದು ಆದಾಯ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾನು ಕೆಲಸ ಮಾಡೋದಕ್ಕೂ ರೆಡಿ ಇದ್ದೀನಿ.
ಒಂದು ಮಾತಿದೆ, ಏನು ಅಂತ ಹೇಳಿದ್ರೆ ಆಳಾಗಿ ದುಡಿಯುವವ ಅರಸನಾಗಿ ನಿಲ್ಲಬಲ್ಲ ಅಂತೇಳಿ.
ಹೌದು, ಹಂಡ್ರೆಡ್ ಪರ್ಸೆಂಟು.
ಹಾ
ನಾನು ಮೈಸೂರಿಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗ್ತೀನಿ, ಇಲ್ಲಿ ಬಂದ್ಬಿಟ್ಟು ಬರ್ಮುಡ ಚಡ್ಡಿ ಹಾಕೊಂಡು ಗುದ್ಲಿ ಹಿಡಿಯೋಕ್ಕೂ ರೆಡಿ ಇರ್ತೀನಿ ನಾನು.
ಅಲ್ವಾ?
ಹೌದು ಹೌದು.
ಹಾ ಎಂಥ ಒಂದು ಅದ್ಭುತವಾದಂತಹ ಮಾತು ಹೇಳಿದ್ರೆ. ಸೊ ಈ ಒಂದು ತೋಟದಲ್ಲಿ ಯಾವ್ದು ಮುಖ್ಯ ಬೆಳೆ ಮತ್ತೆ ಉಪಬೆಳೆಗಳನ್ನ ಹೇಗೆ ಹೇಗೆ ನೀವು ಒಂದು ಸೆಟ್ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಮಾಹಿತಿ ಕೊಡ್ಬೋದಾ?
ಇಲ್ಲಿ ನಾನು ಫಸ್ಟು ಭೂಮಿ ತಗೊಂಡು ಬಂದಾಗ ಇಲ್ಲೆಲ್ಲ ನನಗೂ ಎಲ್ಲ ನಗ್ತಾ ಇದ್ರು, ನನಗೂ ಹೆದರಿಸ್ತಾ ಇದ್ರು, ಇಲ್ಲೇನು ಬೆಳೆಯಲ್ಲ, ಏನು ಮಾಡ್ತೀಯಪ್ಪ ಏನು ಮಾಡ್ತೀಯಪ್ಪ ಅಂತ ಹೇಳಿ. ನಾನು ಸು ಸರಿ ಸುಮಾರು ಒಂದೂವರೆ ಸಾವಿರದಷ್ಟು ಟೀಕ್ ಮರಗಳನ್ನ ಫಸ್ಟು ನೆಟ್ಕೊಳ್ತಾ ಬಂದೆ.
ಹ್ಮ್ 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 ಹ್ಮ್
ಟೀಕ್ ಮರಗಳೆಲ್ಲ ಚೆನ್ನಾಗಿ ಬೆಳೆಯೋಕ್ಕೆ ಶುರು ಆದಮೇಲೆ ಹಂತ ಹಂತವಾಗಿ ಸ್ವಲ್ಪ ಒಂದು ಐನೂರು ತೆಂಗಿನ ಗಿಡ ಹಾಕಿದ್ದೀನಿ, ಒಂದು ಐವತ್ತು ಮಾವು ಹಾಕಿದ್ದೀನಿ, ಐವತ್ತು ಸಪೋಟ, ಐವತ್ತು ಸೀಬೆ, ಐವತ್ತು ಹಲಸು, ಐವತ್ತು ನಲ್ಲಿಕಾಯಿ ಗಿಡ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಉಪಬೆಳೆಗಳನ್ನೂ ಕೂಡ ಮಾಡಿದ್ದೀನಿ. ಇದೊಂದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಮಾಡ್ಕೊಂಡಿದ್ದೀನಿ.
ಸೊ ಎಲ್ಲ ಒಂದು ಒಂದು ಹಣ್ಣಿನ ತೋಟ ಅಂತ ಹೇಳ್ಬೋದು.
ಹೌದು, ಇದು ಹಣ್ಣು ಒಂದೇ ಅಲ್ಲ, ನೀವು ಟೆಕ್ನಿಕಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಇದರಲ್ಲಿ ಹಾರ್ಟಿಕಲ್ಚರ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಫಾರೆಸ್ಟ್ರಿ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಆಮೇಲೆ ಕೆಲವು ಸೊಪ್ಪು, ತರಕಾರಿ, ಹಣ್ಣು ಆ ಥರದ್ರಿಂದ ಹಿಡಿದು ಪ್ರತಿಯೊಂದೂ ಇರುವಂಥ ಒಂದು ಇಂಟಿಗ್ರೇಟೆಡ್ ಫಾರ್ಮಿಂಗು. ಟೂ ತೌಸಂಡ್ ಫಿಫ್ಟೀನಲ್ಲೇನೆ ಜಿ ಕೆ ವಿ ಕೆಯಿಂದ ಇದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಪ್ರಶಸ್ತಿ ಕೂಡ ಬಂದಿದೆ
ಓಕೆ, ಅಂದರೆ ಟೂ ತೌ ನಿಮಗೆ ಅಥವಾ ಮಿಸಸ್ಸಿಗೆ?
ಮನೆಯವರಿಗೆ. ನಾ ಇಲ್ಲಿ ನಾನು ಮ್ಯಾನೇಜರು.
ಮನೆಯವರಿಗೆ.
ಈ ಭೂಮಿ ಈಗ ನಾವು ನಿಂತಿರೋಂಥ ಭೂಮಿ ನನ್ನ ಹೆಂಡತಿ ಹೆಸರಲ್ಲಿರೋದ್ರಿಂದ
ಓಕೆ ಓಕೆ
ಇದಕ್ಕೆ ಜಿ ಕೆ ವಿ ಕೆಯಿಂದ ಇದಕ್ಕೆ ಓ ಪ್ರಶಸ್ತಿ ಕೂಡ ಬಂದಿದೆ.
ಓಕೆ ಖಂಡಿತ
ಮೈಸೂರು ದಸರಾ ರೈತ ರೈತ ದಸರಾದಲ್ಲಿ ಕೂಡ ಇದಕ್ಕೆ ಪ್ರಶಸ್ತಿ ಬಂದಿದೆ.
ಖಂಡಿತ ಅವ್ರನ್ನು ಒಂದ್ಸರಿ ಮುಂದಿನ ವಿಡಿಯೋದಲ್ಲಿ ಅವ್ರನ್ನು ಒಂದ್ಸರಿ ಕ್ಯಾಮ್ರಾ ಮುಂದೆ ತರ್ತೀನಿ.
ಖಂಡಿತ ಮಾಡಬೇಕು.
ಹಾಂ, ಸೊ ಸೂಪರ್. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಒಂದು ಶಕ್ತಿ ಇದ್ರೆ ಮಾತ್ರ ಆ ಶಕ್ತಿಯ ಒಂದು ಇದು ಗೊತ್ತಾಗೋದು.
ಹೌದು,
ಆ, ಹಿಂದೆ ಒಂದು ಯಾವಾಗಲೂ ಹೇಳ್ತಾರಲ್ಲ, ಒಂದು ಫೋರ್ಸ್ ಇರಬೇಕು. ಆ ಇದ್ದಾಗ
ಪ್ರತಿಯೊಬ್ಬ ಯಶಸ್ಸಿನ ಗಂಡಸಿನ ಹಿಂದೆ ಒಂದು ಹೆಣ್ಣಿರ್ಬೇಕು ಅಂತ, ಅದು ಸ್ವಂತ ಹೆಂಡತಿ ಆಗಿದ್ರೆ ಬಹಳ ಒಳ್ಳೇದು.
ಹೆಣ್ಣಿರ್ಬೇಕು. <laughs> ಓಕೆ, ಸೊ ಈಗ ನಾವು ಇದು ನಿಮ್ಮ ನಮ್ಮ ದೇವಾಲಯದ ಕಡೆಗೆ, ಆ ಆಧ್ಯಾತ್ಮಿಕದಿಂದ ಕೃಷಿಗೆ ಬಂದ್ವಿ, ಕೃಷಿಯಿಂದ ನಮಗೆ ದೇವಾಲಯ.
ಹೌದು ಹೌದು. ಈಗ
ಈಗ ದೇವಾಲಯದ ಬಗ್ಗೆ, ದೇವಾಲಯ ತೋರ್ಸೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಹಿಂಗೆ ಕೇಳುವಂಥದ್ದು ಏನು ಅಂತ ಹೇಳಿದ್ರೆ, ತೋಟದಲ್ಲಿ ಒಂದು ದೇವಾಲಯ, ಆ ಮನೆ.
ಹೌದು.
ಈಗ ನಾರ್ಮಲಿ ನಮ್ಮ ಕರಾವಳಿ ಭಾಗದಲ್ಲಿ ಮನೆ ಮುಂದೆ ಒಂದು ದೇವಾಲಯ ಮಾಡ್ಕೊಂಡಿರುವಂಥದ್ದೆಲ್ಲ ತುಂಬ ಕಾಮನ್ ಆಗಿದೆ. ನಾನು ಈ ಭಾಗದಲ್ಲಿ ತೋಟದಲ್ಲಿ ಒಂದು ದೇವಾಲಯ ಮಾಡಿಕೊಂಡು ಇದು ಮಾಡುವಂಥದ್ದು ತೀರಾ ಕಮ್ಮಿ ನಾನು ನೋಡಿದ್ದು.
ಹೌದು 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 ಹೌದು.
ಆ ಅದೊಂದು ಮನಸ್ಥಿತಿ ಬಂದಿದ್ದು ಹೇಗೆ? ಮೊದಲೇ ಇತ್ತಾ ಇಲ್ಲಿ ಹೇಗೆ?
ಇಲ್ಲ, ನಾನು ಸ್ಪಿರಿಚುಯಾಲಿಟಿನಲ್ಲಿ ಹದಿನೈದು ವರ್ಷದಿಂದ ನಾನು ಸ್ಪಿರಿಚುಯಾಲಿಟಿನಲ್ಲೇ ಇದ್ ಇರೋದ್ರಿಂದ ನಾನು ಒಂದು ಆಲೋಚನೆ ಇತ್ತು, ನಾನು ಹೋಗಿ ಎಲ್ಲಿ ನೆಲೆಸ್ತೀನಿ ಅಲ್ಲಿ ಒಂದು ಮನೆ ಇರಬೇಕು, ಅಲ್ಲಿ ಒಂದು ದೇವಸ್ಥಾನ ಇರಬೇಕು, ಅಲ್ಲಿ ಒಂದು ಧ್ಯಾನ ಕಟ್ಟೆ ಇರಬೇಕು ಅಂತ ಎಲ್ಲ ನನ್ನ ಯೋಚನೆಗಳು ಏನೇನು ಮಾಡಿದ್ನೋ ಅವನ್ನೆಲ್ಲ ನಾನಿಲ್ಲಿ ಅನುಷ್ಠಾನ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣ ಇವತ್ತು ದಿವಸ ಇವನ್ನೆಲ್ಲ ನೀವು ಇಲ್ಲಿ ನೋಡ್ಬೋದು.
ಓಕೆ, ಇದು ನಿಮ್ಮ ದೇವಸ್ಥಾನಕ್ಕೆ ಹೋಗುವಂತ ಒಂದು ವಾಕ್ ಪಾತ್.
ಹೌದೌದು
ಇದು ಇದು ಅದೇ ಹೇಳ್ತೀನಲ್ಲ, ನಿಮ್ಮ ಒಂದು ಈ ವಾಸ್ತುಶಿಲ್ಪ, ಈ ಕೃಷಿ, ಇದೆಲ್ಲ ಒಟ್ಟುಗೂಡಿದ್ರೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನಾರ್ಮಲ್ ಆಗಿ ಕಾಲ್ದಾರಿಲಿ ನಡ್ಕೊಂಡು ಹೋಗೋದಕ್ಕೂ ಈ ರೀತಿ ಒಂದು ನಿಮ್ಮ ಕಲ್ಗಳು ಇದ್ರ ಮೇಲೆ ನಡ್ಕೊಂಡು ಹೋಗೋದಕ್ಕೂ ಒಂದು ಡಿಫ್ರೆನ್ಸ್ ಇದು ಬರುತ್ತೆ. ಹಾ
ಹೌದು. ಪ್ರತಿಯೊಂದು ಒಬ್ಬ ಮನುಷ್ಯ ಅಂದಮೇಲೆ ಪ್ರತಿಯೊಂದು ಕೆಲಸನೂ ಅಚ್ಚುಕಟ್ಟಾಗಿ ಮಾಡಿದ್ರೇ ಅದಕ್ಕೊಂದು ಬೆಲೆ ಅನ್ನೋದು ಸಿಗುತ್ತೆ. ಹಾಗಾಗಿ ಪ್ರತಿಯೊಂದು ಕೆಲಸದಲ್ಲೂ ಒಂದು ಧ್ಯಾನ್ಸೆ ಕರೋ ಅಂತ ಹಿಂದಿನಲ್ಲಿ ಒಂದು ಮಾತು ಹೇಳ್ತಾ ಇದ್ರು. ಧ್ಯಾನ್ಸೆ ಕರೋ ಅಂತ ಹೇಳಿದ್ರೆ ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಅದನ್ನ ಗಮನ ಇಟ್ಟು ಯಾವ್ಯಾವ್ದನ್ನ ಯಾವ್ಯಾವ ರೀತಿ ಮಾಡಬೇಕು ಅನ್ನೋದನ್ನೇ ಇಂಪಾರ್ಟೆಂಟು. ಹಾಗಾಗಿ ಅದೇ ಥರನೇ ಇಲ್ಲಿ ಬರೋವಂಥವ್ರಿಗೂ ನಾವು ಕಲ್ಲು ಮುಳ್ಳು ಚುಚ್ಚಬಾರ್ದು, ಹಾಗಾಗಿ ಈ ಕಲ್ಲುಗಳನ್ನ ಪೂರ್ತಿ ಹಾಕಿದ್ದೀವಿ.
ಹ್ಮ್ ಹ್ಮ್ ಬರೋಂಥವ್ರು ಅಂತ ಹೇಳಿದ್ರೆ ಯಾವಾಗ್ಲೂ ಬರ್ತಾರ ಸರ್ ಇಲ್ಲಿ ಭಕ್ತರು? ಭಕ್ತರು ಬರ್ತಾರ ಹೇಗೆ? ನಿಮ್ಮ ಮನೆಯವ್ರು ಮಾತ್ರನಾ?
ಸರ್, ಇಲ್ಲಿ ನಾನು ದೇವಸ್ಥಾನ ಅಂತ ಮಾಡಿದ್ಮೇಲೆ ನನಗೂ ತುಂಬ ಒಳ್ಳೇದಾಗಿರೋದ್ರಿಂದ ಇಲ್ಲಿ ಪ್ರತಿ ತಿಂಗಳು ಶುದ್ಧ ಪಂಚಮಿ ದಿನದಂದು ಇಲ್ಲೊಂದು ಪಂಚಾಮೃತ ಅಭಿಷೇಕ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಆ ಪಂಚಾಮೃತ ಅಭಿಷೇಕದ ದಿನ ಮಾತ್ರ ಪ್ರತಿಯೊಬ್ಬರಿಗೂ ಇಲ್ಲಿ ಅವಕಾಶ ಇರುತ್ತೆ. ಯಾರು ಬೇಕಾದ್ರೂ ಬೆಳಿಗ್ಗೆ ಬರ್ಬೋದು, ಅಭಿಷೇಕ ನೋಡ್ಬೋದು, ಪ್ರಸಾದ ಹೊಟ್ಟೆ ತುಂಬ ಪ್ರಸಾದ ಕೊಡ್ತೀವಿ, ಪ್ರಸಾದನ ಮಾಡಿಕೊಂಡು ಸ್ವಾಮಿ ಅನುಗ್ರಹ ತಗೊಂಡು ಮನೆಗೆ ಹೋಗ್ಬೋದು.
ಹೌದಾ? So super. ಬನ್ನಿ ಹಾಗಾದ್ರೆ ನಾವು ನೋಡುವ ಒಂದ್ಸರಿ. ಹಾ ವೀಕ್ಷಕರೇ, ಇದು ನಮ್ಮ ಮುರಳಿ ಸರ್ ಅವರ ತೋಟದಲ್ಲಿ ಇರುವಂತಹ ಒಂದು ಆರಾಧ್ಯ ಆರಾಧ್ಯ ದೈವ ಅಂತ ಹೇಳ್ಬೋದಲ್ಲ ಸರ್?
ಹೌದು, ಆರಾಧ್ಯ ದೈವ
ಆರಾಧ್ಯ ದೈವ. ಹಾ ಗಣಪತಿ ಮತ್ತು ಅನಂತ ಪದ್ಮನಾಭ ಪದ್ಮನಾಭ ಅಲ್ಲ ಸರ್?
ಗಣಪತಿ, ಅನಂತ ಪದ್ಮನಾಭ ಮತ್ತು ಆದಿಶೇಷ.
ಹ್ಮ್ ಆದಿಶೇಷ. ಓ, ಸರ್ಪ.
ಹೌದು, ಸರ್ಪ.
ಓಕೆ. ಅಂಜುರದ ಒಂದು ವನದ ಮಧ್ಯ ಸೊ ಸೈಡಲ್ಲಿ ನಾವು ನೋಡ್ಬೋದು ಅಂಜೂರ. ಸರ್, ಇದು ನೀವು ಉದ್ಭವ ಗಣಪತಿಯಾ?
ಇದು ಉದ್ಭವ ಗಣಪತಿ ಅಲ್ಲ, ಈ ಜಾಗದಲ್ಲೇ ಇಲ್ಲೊಂದು ಶಿಲೆಯಾಗಿ ಗಣಪತಿ ರೂಪ ಹೋಲೋ ಅಂತ ಒಂದು ಕಲ್ಲು ಇದೇ ಭೂಮಿನಲ್ಲಿ ನಮಗೆ ಸಿಕ್ಕಿದ್ರಿಂದ ಅದಕ್ಕೆ ಒಂದು ಗುಡಿ ತರ ಮಾಡಿದೀವಿ ಅಷ್ಟೆ.
ಹಾಂ ಹಾಂ, ಗುಡಿ ಥರ ಮಾಡಿದ್ದೀರಾ. Okay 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 okay. ಈ ಹೊರಗಡೆನ ಹೊರ ವಾಸ್ತುಶಿಲ್ಪ ಎಲ್ಲ ನಿಮ್ಮ ಒಂದು ಇಚ್ಛೆಯ ಪ್ರಕಾರ ನೀವು ಮಾಡಿದಂಥದ್ದು.
ಹೌದು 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 ಹೌದು.
ಅದ್ಭುತ. ಓ, ಇಲ್ಲಿ ನಾವು ನೋಡ್ಬೋದು. ಓ, ಅನಂತ ಪದ್ಮನಾಭ.
ಇಲ್ಲಿ ಆದಿಶೇಷ ಮತ್ತು ಅನಂತ ಪದ್ಮನಾಭ.
ಹಾಂ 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 ಹಾಂ.
ಇವರು ಆದಿಶೇಷ ಸ್ವಾಮಿಗಳು, ಇದು ಅನಂತ ಪದ್ಮನಾಭ, ಪದ್ಮಾವತಿ ಕಾಲು ಒತ್ತುತ್ತಾ ಇರುವಂಥದ್ದು.
ಹ್ಞೂ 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 ಹ್ಞೂ.
ಆ
ಇದು ಶಿಲೆ ಇಲ್ಲೇ ಇದ್ದು ಆದಂಥದ್ದ ಅಥವಾ ನೀವು ತಗೊಂಡಾದಾಗ ಇದ್ದಂಥದ್ದ ಅಥವಾ ನೀವು ಕೂರಿಸಿದಂಥದ್ದ, ಪ್ರತಿಷ್ಠಾಪನೆ ಮಾಡಿಸಿದ್ದ, ಹೇಗೆ ಇದು?
ಇದೊಂದು ಶಿಲೆ ಬಹಳ ವರ್ಷಗಳಿಂದ ಇಲ್ಲಿ ಇತ್ತು ಅನ್ನೋದು ಒಂದು ಪ್ರತೀತಿ.
ಹ್ಞೂ ಹ್ಞೂ
ಆದ್ರೆ ಅದ್ರ ಮೇಲೆ ಯಾವುದೇ ವಿಧವಾದ ಈ ಕೆತ್ತನೆ ಆಗ್ಲಿ ಏನು ಇರ್ಲಿಲ್ಲ. ನಾವು ಕೂಡ ಇದು ಕೆತ್ತನೆ ಮಾಡಿದ್ದಲ್ಲ.
ಹ್ಞೂ ಹ್ಞೂ.
ನಾನು ಈ ದೈವನ ನಂಬಿ ದೇವ್ರಿಲ್ಲಿದೆ, ಒಂದು ದೈವಿ ಸರ್ಪ ಇಲ್ಲಿ ಓಡಾಡ್ತಿದೆ ಅನ್ನೋದನ್ನ ತಿಳ್ಕೊಂಡು ಆ ಸರ್ಪಕ್ಕೆ ನನ್ನಿಂದ ಒಂದು ಕೃತಜ್ಞತೆ ಸಲ್ಲಿಸೋಣ ಅಂತ ಈ ಶಿಲೆಗೆ ನಾನು ಪೂಜೆ ಮಾಡೋಕ್ ಶುರು ಆದ್ಮೇಲೆ ಆ ಶಿಲೆನಲ್ಲಿ ಆ ಸ್ವಾಮಿ ಆಕಾರ ಮೂಡ್ತಾ ಇರೋದು ಅದು.
ಅಂದ್ರೆ ನೀವು ಪೂಜೆ ಮಾಡೋ ಸ್ಟಾರ್ಟ್ ಆದ ನಂತರ ಮೂಡ್ತಾ ಇರುವಂಥದ್ದು.
ಹೌದು, ನಂತರ ಮೂಡ್ತಾ ಇರೋದು.
ಓ, ಯಾವುದು ಸರ್? ಇಲ್ಲಿ ಈ ನೀವು ಹಾಂ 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 ಹಾಂ
ಹೌದು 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 ಹೌದು. ನಿನ್ನೆ ಪಂಚಮಿ ಆಗಿರೋದ್ರಿಂದ ಪೂಜೆ ಹಾಗೇ ಇದೆ.
ಪೂಜೆ ಹಾಗೇ ಇದೆ,
ತಿಂಗಳಲ್ಲಿ ಒಂದಿನ ಇಲ್ಲಿ ಪಂಚಮಿ ಪೂಜೆ ಮಾಡ್ತೀವಿ.
ಪೂಜೆ ನಡೆಸ್ತೀರ.
ಹೌದೌದು.
ಓಕೆ. ಆ ಹಂತದಲ್ಲಿ ಆ ಗ್ರಾಮಸ್ಥರು ಯಾರಿಗೆ ಇಚ್ಛೆ ಇದ್ದಾರೆ, ಯಾರು ನಡ್ಕೊಳ್ತಾರೆ ಅವ್ರು ಬರಬಹುದು, ಅವ್ರು ಬರ್ತಾರೆ.
ಗ್ರಾಮಸ್ಥರು ಹೌದು ಅವ್ರು ಬರ್ತಾರೆ,
ಅದ್ಭುತವಾದಂಥ ಹ್ಞೂ ಹ್ಞೂ
ಬಹಳಷ್ಟು ದೂರ ದೂರಗಳಿಂದ ಬರ್ತಾರೆ. ಬೀದರ್, ಗುಲ್ಬರ್ಗದಿಂದ ಕೂಡ ಬರುವಂತ ಭಕ್ತಾದಿಗಳು ಇದ್ದಾರೆ.
ಬರುವಂಥ ಭಕ್ತಾದಿಗಳು ಇದ್ದಾರೆ.
ಹೌದು ಹೌದು.
ಎಷ್ಟು ಅದ್ಭುತ.
ಇಲ್ಲಿಗೆ ಬಂದವ್ರಿಗೆ ಅವ್ರಿಗೇನೋ ಒಳ್ಳೇದಾಗಿದೆ. ಅಲ್ಲೊಂದು ಹರಕೆ ಮರ ಕೂಡ ಇದೆ, ಆಮೇಲೆ ತೋರಿಸ್ತೀನಿ.
ಹ್ಞೂ ಹ್ಞೂ.
ಬಂದವ್ರಿಗೆ ತುಂಬಾ ಒಳ್ಳೇದಾಗಿದೆ. ಹಾಗಾಗಿ ಇದಕ್ಕೆ ನಡ್ಕೊಳ್ಳೋರು ತುಂಬಾ ಜನ ಇದ್ದಾರೆ.
ತುಂಬ ಜನ ಇದ್ದಾರೆ.
ಆದ್ರೆ ತಿಂಗಳಲ್ಲಿ ಒಂದು ದಿನ ಮಾತ್ರ ಪೂಜೆಗೆ ಅವಕಾಶ ಇರುತ್ತೆ.
ಹಾಂ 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 ಹಾಂ. ಸೊ ಆ ಒಂದು ಪೂಜೆಯ ಪೂರ್ತಿ ಮಾಹಿತಿಯನ್ನು ನಿಮಗೆ ನಿಮಗೆ ಫೋನ್ ಮಾಡಿದ್ರೆ ಬಹುಶಃ ನೀವು ತಿಳಿ ತಿಳಿಸ್ಕೊಡ್ತೀರಾ ಅಂತ ತಿಳ್ಕೊಳ್ತೀನಿ.
ಖಂಡಿತ ಖಂಡಿತ ತಿಳಿಸ್ತೀನಿ.
ಹಾಂ ವೀಕ್ಷಕರೇ, ಈ ಹಂತದಲ್ಲಿ ಮುರಳಿ ಸರ್ ಅವರ ನಂಬರು ಇಲ್ಲಿ ಕೆಳಗಡೆ ಇರುತ್ತೆ. ಸೊ ಆ ನಂಬರಿಗೆ ಈ ಪೂಜಾ ವಿಧಾನಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ಮಾಹಿತಿ ನಿಮಗೆ ಸಿಗುತ್ತೆ ಅಲ್ವಾ ಸರ್?
ಹೌದು. ಇನ್ನೊಂದು ಈ ದೇವ್ರದ್ದು ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಋಣ ವಿಮೋಚನ ಅನಂತ ಪದ್ಮನಾಭ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಯಾರಿಗೆ ಸಾಲ ಅಥವಾ ದುಡ್ಡಿನ ಸಮಸ್ಯೆ ಇರುತ್ತೆ ಅನ್ನೋಂಥವ್ರಿಗೆ ಬಹಳಷ್ಟು ಜನ ಅದಕ್ಕೋಸ್ಕರ ಬರ್ತಾರೆ. ಈಗ ಇಲ್ಲಿ ಸ್ವಾಮಿಗಳಿಗೆ ನಾವು ದುಡ್ಡಿಂದನೇ ಅಭಿಷೇಕ ಮಾಡ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ ಅಭಿಷೇಕ ಮಾಡಿರುವಂಥದ್ದೇನೆ, ದುಡ್ಡಿಂದನೇ ಅಭಿಷೇಕ ಮಾಡ್ತೀವಿ. ಇಲ್ಲಿ ಪ್ರಸಾದನೂ ಕೂಡ ದುಡ್ಡೇ ಕೊಡೋದು.
ದುಡ್ಡೇ ಕೊಡೋದು.
ಹೌದು.
ಓಕೆ.
ಈ ಕಾ ಈ ಕಾನ್ಸೆಪ್ಟ್ಗಳ ಬಗ್ಗೆ ನನಗೆ ಹೆಚ್ಚಾಗಿ ನಾನು ಮಾತಾಡಕ್ ಹೋಗಲ್ಲ ಈ ಧಾರ್ಮಿಕ ವಿಚಾರಗಳಲ್ಲಿ. ಆದ್ರೆ ನಿಜವಾಗ್ಲೂ ನಿಮ್ಮ ತೋಟವನ್ನು ನೋಡಿದಾಗ ನನಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ಒಂದು ಅನುಗ್ರಹ ಇದೆ.
ಹೌದು, ಖಂಡಿತ ಈ ಸ್ವಾಮಿ ಅನುಗ್ರಹದಿಂದನೇ ನಾನು ಇವತ್ತು ಈ ಮಟ್ಟದಲ್ಲಿ ಬಂದಿರೋದು.
ಆ ಅದೇ ಒಂದು ಅನುಗ್ರಹ ಇದೆ. ಆ ಅನುಗ್ರಹ ಹಾಗೇ ಇರಲಿ ಅಂತ ನಾನು ಯಾವತ್ತೂ ಬಯಸ್ತೀನಿ.
ಖಂಡಿತ. ಅದಕ್ಕೋಸ್ಕರ ಆ ಅನುಗ್ರಹ ನನಗೆ ಒಳ್ಳೇದಾಗಿದ್ರಿಂದ ಬೇರೆ ಜನರಿಗೂ ಅದರಿಂದ ಏನಾದರೂ ಪರಿಹಾರ ಸಿಗ್ಬೋದು ಅನ್ನೋದಕ್ಕೋಸ್ಕರ ಅವರು ಕೂಡ ಆ ಪೂಜೆ ದಿನ ಬರ್ಬೋದು ಅಂತ ನಾನು ಕೇಳ್ಕೊತೀನಿ. ಇದು ನಾಗಲಿಂಗ ಪುಷ್ಪ, ಹರಕೆ ಮರ. ನಾಗಲಿಂಗ ಪುಷ್ಪನೇ ಯಾಕೆ ನಾವು ಅದನ್ನ ಆಯ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇದರಲ್ಲಿ ಪುಷ್ಪನೇ ಸಾವಿರ ಹೆಡೆಗಳಿರುವಂಥ ಒಂದು ಪುಷ್ಪ ಇದು. ಹಾಗಾಗಿ ಇದರಲ್ಲಿ ಹರಕೆ ಬರೋ, ಅದು ನಾವು ಪೂಜೆ ದಿನ ಒಂದು ಅರಿಶಿನ ಕೊಡ್ತೀವಿ. ಅರಿಶಿನ ಅವರ ಮನಸ್ಸಲ್ಲಿರುವಂಥ ಬಯಕೆಗಳನ್ನ ಕೇ ಹೇಳ್ಕೊಂಡು ಇಲ್ಲಿ ಅರಿಶಿನ ಕಟ್ಟಿದ್ರೆ ಅವರು ಆ ಬಯಕೆಗಳೆಲ್ಲ ಈಡೇರುತ್ತೆ ಅನ್ನೋದು ಒಂದು ಪ್ರತೀತಿ.
ಪ್ರತೀತಿ. ನಾಗಲಿಂಗ ಪುಷ್ಪ, ಕೆನಲ್ ಮರ ಅಂತ ನಾವು ಕರಿತೀವಿ. ಆ ದೊಡ್ಡದಾಗಿ ಒಂದು ಬಾಲ್ ರೀತಿಯಲ್ಲಿ ಕಾಯಿ ಬಿಡುತ್ತೆ ಹೂವು ನಿಮಗೆ.
ಹೌದೌದೌದು, ಕಾಯಿ ಬಿಡುತ್ತೆ.
ನಾಗ ಇದು ಶಿವಲಿಂಗದ ಒಂದು
ಶಿವಲಿಂಗ ಶಿವಲಿಂಗ ಮಧ್ಯೆ ಇರುತ್ತೆ, ಸುತ್ತ ಹೆಡೆಗಳಿರುವಂತ ಪುಷ್ಪ ಇರುತ್ತೆ.
ಎಡೆಗಳಿದ್ದಂಗೆ ಇರುತ್ತೆ.
ಹೌದೌದೌದು.
ಅದ್ಭುತವಾದಂತಹ ಹೂವು ಮತ್ತೆ
ಯಾಕಂತ ಹೇಳಿದ್ರೆ ಇದು ನಮ್ಮ ನಾಗನಿಗೂ ಆದಿಶೇಷನ್ಗೂ ಇದು ತುಂಬಾ ಹೋಲಿಕೆ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲದೆ ಆದಿಶೇಷನ್ಗೆ ಅರಿಶಿನ ತುಂಬಾ ಪ್ರಿಯವಾದ್ದರಿಂದ ಅರಿಶಿನದ ಕೊಂಬನೇ ಇಲ್ಲಿ ಹರಕೆ ರೂಪದಲ್ಲಿ ಅವ್ರು ನೆನ್ಸ್ಕೊಂಡು ಅರ್ಶಿನ ಅರ್ಶಿನದ ಕೊಂಬು ನಾವೇ ಕೊಡ್ತೀವಿ, ಅದನ್ನ ಇಲ್ಲಿ ಕಟ್ಬೋದು.
ಕಟ್ಟಬಹುದು.
ಇವಾಗ ನಾವು ಮೆಡಿಟೇಷನ್ ಗದ್ದೆಗೆ ಅಂತ ಬಂದಿದ್ದೀವಿ.
ಹ್ಮ್ ಹ್ಮ್
ಇದನ್ನ ಮೆಡಿಟೇಷನ್ ಗದ್ದೆ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ,
ಮೆಡಿಟೇಷನ್ ಗದ್ದೆ ಅಂದ್ರೆ ಧಾನ್ಯ ಗದ್ದೆ, ಸರಿ,
ಧ್ಯಾನ ಗದ್ದೆ.
ಧ್ಯಾನ ಗದ್ದೆ, ಧಾನ್ಯ.
ಹೌದೌದು,
ಈ ಕೃಷಿ ಮಾಡಿ ಮಾಡಿ ಆ ಅಲ್ವಾ, ನಾನು ಹಿಂಗೆ ಇಡ್ತೀನಿ, ನಾನು ಕಟ್ಟೆ ಮಾಡಲ್ಲ ಇದನ್ನ.
ನಿಮಗೆ ಹೌದು
ಓಕೆ, ಧ್ಯಾನ ಗದ್ದೆ. ಆ ಹಾ
ಧ್ಯಾನ ಗದ್ದೆ. ಯಾಕಂದ್ರೆ ಈ ಧ್ಯಾನ ಕಟ್ಟೆದು ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಎರಡು ಬೇವು, ಎರಡು ಅರಳಿ, ಒಂದು ಬಿಲ್ವ, ಒಂದು ಔದಂಬರ, ಒಂದು ಬಿಲ್ವ ಪತ್ರೆ ಹಾಗೂ ಒಂದು ಬಿಳಿ ಎಕ್ಕ ಕೂಡ ಈ ಜಾಗದಲ್ಲಿದೆ.
ಹ್ಮ್ ಹ್ಮ್ ಇದು ಇದು ಒಂದು ಸೆಟಪ್ನ ನಿಮ್ಮ ತೋಟದಲ್ಲಿ ಇರುವಂಥದ್ದು.
ಹೌದು, ಯಾಕಂತ ಹೇಳಿದ್ರೆ ನಾನು ಈ ಧ್ಯಾನ ಅಥವಾ ಈ ಆಧ್ಯಾತ್ಮಿಕನ ಆಲ್ಮೋಸ್ಟ್ ಹದಿನೈದು ವರ್ಷಗಳ ಹಿಂದೆನೇ ರೂಢಿಸ್ಕೊಂಡಾಗ ನಂದು ಈಗ ಇಷ್ಟು ನಾವು ನೋಡಿದ್ದಕ್ಕಿಂತನೂ ಫಸ್ಟ್ ನಾ ಇಲ್ಲಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಮುಂಚೆ ನಾನು ಇಲ್ಲೊಂದು ಕುಟೀರ ಕೂಡ ಮಾಡ್ಕೊಂಡು ಇಲ್ಲೇ ವಾಸ ಇದ್ದೆ, ಆ ಮನೆಯೆಲ್ಲ ಕಟ್ಟೋದಕ್ಕಿಂತ ಮುಂಚೆ.
ಈ ಭಾಗದಲ್ಲಿ. ಹಾ ಹಾ
ಆ ಕುಟೀರದಲ್ಲಿ ವಾಸ ಮಾಡಿಕೊಂಡು ಇಲ್ಲೇ ಧ್ಯಾನ ಮಾಡಿಕೊಂಡು ಇದ್ದೆ. ಅವಾಗ ನಾವೊಂದು ಧ್ಯಾನ ಮಂಟಪ ಅಂತ ಮಾಡ್ಕೊಂಡಿರುವಂಥದ್ದು.
ಈ ನಿಮ್ಮ, ನಾನು ಈಗಲೇ ಹಿಂಗೆ ಕೇಳುವಂಥದ್ದು, ಈ ನಿಮ್ಮ ವೃತ್ತಿ ಪ್ರವೃತ್ತಿ, ಈ ನಿಮ್ಮ ಆಧ್ಯಾತ್ಮಿಕತೆ, ಇದನ್ನೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ನೀವು? ಈ ಕೃಷಿ ಯಾಕಂತೇಳಿದ್ರೆ ಒಂದು ಬೇರೆ ಬೇರೆ ರೀತಿಯ ಒಂದು ಆ, ಇದು ಯೋಚನೆಗಳು ಎಲ್ಲ ಒಂದೇ ಕಡೆ ಮರ್ಜ್ ಆದಂಗಿದೆ, ಒಬ್ರ ಹತ್ರನೇ ಇರೋಂಗೆ. ಅದು ಹೇಗೆ ಮಾಡ್ತೀರಾ? ಈಗ ನಾನು ಕೃಷಿಯಲ್ಲಿ ಆಧ್ಯಾತ್ಮಿಕತೆಯನ್ನ ನಾನು ಕಂಡಿದ್ದೀನಿ. ಆ ಆ ಈ ನಿಮ್ಮ ವೃತ್ತಿಯಲ್ಲಿ, ಈ ನಿಮ್ಮ ಆರ್ಕಿಟೆಕ್ಟ್ ಅಥವಾ ವಾಸ್ತುಶಿಲ್ಪ, ಆ ಅದರಲ್ಲಿ ಆಧ್ಯಾತ್ಮಿಕತೆ ಹೇಗೆ
ಮನಸ್ಸೊಂದಿದ್ದರೆ ಮಾರ್ಗವು ಒಂದೇ ಅಂತ ಹಿಂದಿನವ್ರು ಹೇಳಿದ್ದಾರೆ. ಹೇಗೆ ನಾವು ಒಂದು ಡಿಶ್ನ ಅಂದರೆ ಒಂದು ಖಾದ್ಯ ತಯಾರಿಸ್ಬೇಕಾದ್ರೆ ಅದರಲ್ಲಿ ಹತ್ತಾರು ಥರ ಇಂಗ್ರೀಡಿಯೆಂಟ್ಗಳನ್ನ ಬೆಳೆಸ್ಕೊಂಡು ಒಂದು ಖಾದ್ಯ ಹೆಂಗೆ ತಯಾರಿಸ್ತೀವೋ ಅದೇ ಥರ ಹತ್ತಾರು ವೃತ್ತಿ ಪ್ರವೃತ್ತಿಗಳನ್ನ ಮಾಡಿಕೊಂಡ್ರೆ ಅದು ರುಚಿಯಾಗಿರುತ್ತೆ ಅನ್ನೋದು ನನ್ನ ಪಾಲಿಸಿ. ಅಂದರೆ ಪ್ರತಿಯೊಂದಕ್ಕೂ ನಾವು ನಿಗದಿತ ಸಮಯ ರೂಪಿಸ್ಕೋಬೇಕು. ಆಮೇಲೆ ಈ ಆಧ್ಯಾತ್ಮಿಕ ಇರೋದ್ರಿಂದ ನಾವು ಬೇರೆ ಮಾಡೋಂಥ ಪ್ರೊಫೆಷನಲ್ಗಳನ್ನು ಒಂದು ಎಥಿಕಲ್ ಮನಸ್ಸು ನಮ್ಮಲ್ಲಿ ಜಾಗೃತಿ ಆಗಿರುತ್ತೆ.
ಅಲ್ವಾ?
ಹೌದು
ಆ, ಎಂಥ ಒಂದು ಅದ್ಭುತವಾದಂಥ ಮಾತು ಹೇಳಿದ್ರಿ ನೀವು. ಬೇರೆ ಏನೇ ಮಾಡಬೇಕು ಅಂತ ಹೇಳಿದ್ರು ಒಂದು ಜಾಗೃತವಾದಂಥ ಮನಸ್ಸು, ಅದನ್ನ ನಾವು ಸುಪ್ತ ಮನಸ್ಸು ಅಂತ ಕರಿಬೋದು.
ಹೌದು, ಹೌದು. ಸುಪ್ತ ಮನಸ್ಸು ಯಾವಾಗ್ಲೂ ನಾವು ಏನೇ ಮಾಡಿದ್ರು ನಾವು ಒಂದು ದಿನ ನಾಟಕ ಮಾಡೋದಕ್ಕೋಸ್ಕರ ಈ ಭೂಮಿ ಮೇಲೆ ಬಂದಿಲ್ಲ.
ಹ್ಮ್.
ನಾವು ನೂರು ವರ್ಷಗಳ ಕಾಲ ನಾವು ಇದ್ದಾಗ್ಲೂ ಒಂದು ನಮ್ಮ ಜೀವನ ನೋಡಿರ್ಬೇಕು, ನಾವು ಹೋದ್ಮೇಲೂ ಒಂದು ಇತಿಹಾಸ ಉಳಿಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನನ್ನು ವೃತ್ತಿ ಪ್ರವೃತ್ತಿ ಪ್ಲಸ್ ಆಧ್ಯಾತ್ಮಿಕ ದೈವ ನಂಬಿಕೆ ಇದ್ದವನು ಮಾತ್ರನೇ ಅವನಿಗೆ ಜಯ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ನನ್ನ ನಿಮ್ಮ ಅನಿಸಿಕೆ, ನಿಮ್ಮ ಅನಿಸಿಕೆ ಅಲ್ಲ ಕೂಡ, ನನ್ನ ಅನಿಸಿಕೆ ಕೂಡ.